ಸೊ ಮತ್ತೆ ಇದ್ರ ಮೇಲೆ ನಾನು ಆ ಒಂದು ಪ್ಯಾನಲ್ ಮೇಲೆ ಕೈ ಹಿಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಆನ್ ಆಗುವಂಥದ್ದು. ಕ್ವಿಕ್ಲಿ ರೆಸ್ಪಾನ್ಸ್ಗಳು ನೋಡ್ಬೋದು ನೀವು, ಎಷ್ಟು ಬೇಗ ನಿಮಗೆ ಇದು ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದನ್ನ. ಹಾಗೆ ನಿಮಗೆ ಮೋಷನ್ ಸೆನ್ಸರ್ ಕೂಡ ಇದರಲ್ಲಿ ತೋರಿಸ್ಕೊಡ್ತೀನಿ ನಾನು. ಅಂದ್ರೆ ಇದ್ರ ಮುಂದೆ ಯಾರಾದ್ರೂ ಬಂದಾಗ ನಿಮಗೆ ಲೈಟ್ ಆನ್ ಆಗುವಂಥದ್ದು, ಹಾಗೆ ನಿಮಗೆ ಈ ತರಕ್ಕೆ ದೂರ ಹೋದ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನೀವೇನಾದ್ರೂ ಕಡಿಮೆ ದುಡ್ಡಲ್ಲಿ ಏನಾದರೂ ಒಂದು ಸೋಲಾರ್ ಲೈಟ್ನ ಹಾಕಿಸ್ಕೊಳ್ತೀನಿ ಅಂತಂದ್ರೆ, ಅಂದ್ರೆ ನಿಮ್ಮ ಗೇಟ್ ಮುಂದಾಗಿರ್ಲಿ ಅಥವಾ ನಿಮ್ಮ ಟೆರಿಸ್ ಮೇಲೆ ಆಗಿರಲಿ ಅಥವಾ ನಿಮ್ಮ ಆಫೀಸ್ಗಳಲ್ಲಾಗಲಿ, ಸೊ ಈ ಥರ ಔಟ್ ಸೈಡ್ ಗಾರ್ಡನ್ಸ್ ಆಗಿರಲಿ, ಸೊ ಈ ಥರದ್ರಲ್ಲಿ ನೀವು ಒಂದೊಂದು ಏನಾದರೂ ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಸೋಲಾರ್ ಇಂದ ವರ್ಕ್ ಆಗುವಂತ ಒಂದು ಲೈಟ್ಸ್ ಏನಾದರೂ ನೀವು ಹುಡುಕ್ತಾ ಇದ್ರೆ, ಸೊ ನನ್ನ ಹತ್ರ ಇದೆ ಬ್ಯೂಟಿಫುಲ್ ಆಗಿರುವಂತ ಒಂದು ಆಪ್ಷನ್ಸ್ ಇದೆ, ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಸೋಲಾರ್ ಇಂದ ವರ್ಕ್ ಆಗುವಂಥದ್ದು. ಹಾಗೆ ನಿಮಗೆ ಇದರೆಲ್ಲ 100 LED lights ಕೂಡ ಇರುವಂಥದ್ದು ಒಂದು ಬ್ಯೂಟಿಫುಲ್ ಆಪ್ಷನ್ ಅಂತಾನೆ ಹೇಳ್ಬೋದು. ಸೊ ಇದು ಯಾವ ಥರ ಎಲ್ಲ ಯೂಸ್ ಆಗುತ್ತೆ, ಸೊ ಇದನ್ನ ಕ್ವಿಕ್ ಆಗಿ ಅನ್ಬಾಕ್ಸ್ ಮಾಡೋಣ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಯಾರಿಗೆಲ್ಲ ಈ ಲೈಟ್ನ ಅವಶ್ಯಕತೆ ಇದೆಯೋ, ಸೊ ನೀವು ನಮ್ಮ ಹತ್ರ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಹತ್ರ COD ಕೂಡ ಅವೈಲೇಬಲ್ ಇದೆ. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು Mysore ಲ್ಲಿ ಇರುವಂಥದ್ದು. Mysore ಲ್ಲಿ ಎಲ್ಲಪ್ಪ ಅಂದ್ರೆ KR hospital ಪಕ್ಕದಲ್ಲಿ, ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಮ್ಮ Gadget hub ಅಲ್ಲಿಂದ ಡೈರೆಕ್ಟ್ ಆಗಿ ನೀವು ಬಂದು ತಗೊಳ್ಬೋದು. ಇಲ್ಲಾಂದ್ರೆ ನೀವು ಕರ್ನಾಟಕದ ಬೇರೆ ಕಡೆ ಯಾರು ಆಗಿದ್ರೆ, ಸೊ ನೀವು ಕ್ಯಾಶ್ ಆನ್ ಡೆಲಿವರಿ ಕೂಡ ತಗೊಳ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅಂತಂದ್ರೆ ನಮ್ಮ ಪ್ರಾಡಕ್ಟ್ ನಿಮ್ಮ ಹತ್ರ ತಲುಪದ ಮೇಲೆ ಕೂಡ ನೀವು ದುಡ್ಡು ಕೊಡ್ಬೋದು. ಸೊ ಆ ಥರ ಒಂದು ಆಪ್ಷನ್ ಇರುವಂಥದ್ದು. ಸೊ ಬನ್ನಿ ಇವಾಗ ಕ್ವಿಕ್ ಆಗಿ ಯಾರಾದರೂ ಒಂದು 500 ರೂಪಾಯಿ ಒಳಗಡೆ ಏನಾದರೂ ನೀವು ಒಂದು ಸೋಲಾರ್ ಲೈಟ್ನ ಏನಾದರೂ ಹುಡುಕ್ತಾ ಇದ್ರೆ, ಸೊ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಬೆಸ್ಟ್ ಕ್ವಾಲಿಟಿಯ ಒಂದು ಮಾಡೆಲ್ನ ನಿಮಗೋಸ್ಕರ ತೋರಿಸ್ತಿದ್ದೀನಿ. ಬನ್ನಿ, ಇದು ಯಾವ ಥರ ಎಲ್ಲ ಕೆಲಸ ಮಾಡುತ್ತೆ, ನಿಮ್ಗೆ ಯಾವ ಥರ ಎಲ್ಲ ಯೂಸ್ ಆಗುತ್ತೆ, ಈ ವಿಡಿಯೋದಲ್ಲಿ ಪ್ರತಿಯೊಂದು ತಿಳ್ಕೊಂಬರೋಣ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಡೈರೆಕ್ಟ್ ಆಗಿ ನೋಡ್ಬೋದು, ನಾನು ಬಾಕ್ಸ್ ನೋಡಕ್ಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ 100 LED light ಒಳಗೊಂಡ ಒಂದು Solar light ಅಂತಾನೆ ಹೇಳ್ಬೋದು. ಆರಾಮಾಗಿ ಇದನ್ನ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಟೆರೇಸ್ ಮೇಲೆ ಆಗಿರಲಿ ಅಥವಾ ನಿಮ್ಮ ಗೇಟ್ ಬಳಿ ಆಗಿರಲಿ ಅಥವಾ ನಿಮ್ಮ ಮನೆ ಮುಂದಾಗಿರಲಿ, ಎಲ್ಲಾದ್ರೂ ಕೂಡ ಇದನ್ನ ನೀವು ಆರಾಮವಾಗಿ ಇದನ್ನ ನೀವು ಸೆಟಪ್ ಮಾಡ್ಕೋಬಹುದು. ಇದಕ್ಕೆ ಯಾವುದೇ ರೀತಿ ನಿಮಗೆ ಕರೆಂಟ್ನ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ಸೋಲಾರಿಂದ ವರ್ಕ್ ಆಗೋ ಥರ ಒಂದು ಲೈಟ್ಸ್ ಅನ್ನೋದ್ರಿಂದ ಸೊ ನಿಮಗೆ ಕರೆಂಟ್ನ ಅವಶ್ಯಕತೆ ಇಲ್ಲ. ಪ್ರಾಬಬ್ಲಿ ನಿಮಗೆ ಆರಾಮವಾಗಿ ಇದು ನಿಮಗೆ ಇದ್ರ ಮೇಲೆ ಕೊಟ್ಟಿರೋ ಪ್ರಕಾರ ನಿಮಗೆ 7ರಿಂದ 8 ಅವರ್ ನಾನ್ ಸ್ಟಾಪ್ ಆಗಿ ಇದು ನಿಮಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದೇನಂದ್ರೆ ಇದು ಮೋಷನ್ ಸೆನ್ಸರ್ ಗುರು. ಏನಪ್ಪಾ ಅಂದ್ರೆ ಮೋಷನ್ ಸೆನ್ಸರ್ ಅಂತಂದ್ರೆ ನಿಮಗೆ ಯಾರಾದ್ರೂ ಬಂದ್ರೆ ನಿಮಗೆ ಲೈಟ್ಸ್ ಆನ್ ಆಗುತ್ತೆ, ಯಾರಾದ್ರೂ ಅಲ್ಲಿಂದ ಮತ್ತೆ ಮೂವ್ಮೆಂಟ್ ಆದ್ರೆ ನಿಮಗೆ ಆಫ್ ಆಗುತ್ತೆ. ಅಂತಂದ್ರೆ ಯಾರಾದ್ರೂ ಬಂದ್ರೆ ಮಾತ್ರನೇ ಲೈಟ್ ಆಟೋಮೆಟಿಕ್ ಆಗಿ ನಿಮಗೆ ಆನ್ ಆಗುವಂಥದ್ದು. ಸೊ ಅವರು ಮತ್ತೆ ಮೂವ್ಮೆಂಟ್ ಆದ ತಕ್ಷಣ ಮತ್ತೆ ಆಫ್ ಆಗುವಂಥದ್ದು. ಈ ತರ ಒಂದು ಯೂನಿಕ್ ನ ಫೀಚರ್ಸ್ ನ ಒಳಗೊಂಡ ಈ ಸೋಲಾರ್ ಲೈಟ್ಸ್ ನ ಸೊ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸ್ ಮಾಡ್ತಿದ್ದೀನಿ. ನೋಡ್ಬೋದು ನೀವು Solar light ಬಾಕ್ಸ್ ನಿಮಗೆ ಈ ರೀತಿ ಕಾಣಿಸುವಂತದ್ದು, ಓಕೆನಾ. ಇದು ಬಂದ್ಬಿಟ್ಟು ನೋಡ್ಬೋದು ನೀವು MRP ವಿಚಾರಕ್ಕೆ ಬರೋದಾದ್ರೆ ನೋಡ್ಬೋದು 999 ರುಪೀಸ್ ನಿಮಗೆ MRP ಇರುವಂತದ್ದು. ಹಾಗೆ ನಮ್ಮ Gadget hub ಕಡೆಯಿಂದ ನಿಮಗೆ ಸಿಗ್ತಾ ಇರೋದು ಜಸ್ಟ್ 500 ರುಪೀಸ್ ನಿಮಗೆ ಫ್ರೀ ಶಿಪ್ಪಿಂಗ್ ಗುರು. ಒಂಥರ ಅದ್ಭುತವಾದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಇನ್ನೊಬ್ರು ಕಮೆಂಟ್ ಮಾಡ್ತಿರ್ತಾರೆ, ತುಂಬಾ ಜನ ನನಗೆ ಒಂದಿಬ್ರು ಏನೋ ಕಮೆಂಟ್ ಮಾಡಿದ್ರು ನಿನ್ನೆ, ಸೊ ಆ ಥರ ಪ್ರಾಡಕ್ಟ್ ಈ ಥರ ಪ್ರಾಡಕ್ಟ್ ಅಂತ.
ಕಡಿಮೆಗೆ ಸಿಗುತ್ತೆ, 200 ರೂಪಾಯಿಗೆ ಸಿಗುತ್ತೆ, 300 ರೂಪಾಯಿಗೆಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅವ್ರು 300 ರೂಪಾಯಿಗೆ ನಿಮ್ಗೆ ಯಾವ ಥರ ಬರುತ್ತೆ ಅಂತ ನಾನು ತೋರಿಸ್ತಾ ಇದೀನಿ, ನೋಡ್ಬೋದು. ಇದೇ ಪ್ರಾಡಕ್ಟ್ ಬೇರೆ ನಿಮಗೆ ಏನಂದ್ರೆ ನಿಮ್ಗೆ ಅಮೆಝಾನ್ ಫ್ಲಿಪ್ಕಾರ್ಟ್ ಎಲ್ಲ ಯಾವ ಥರ ಸೇಲ್ ಮಾಡ್ತಾರೆ ಅಂದ್ರೆ ಇಲ್ಲಿ ನೋಡ್ಬೋದು ನೀವು 300 mAh battery ಹಾಕ್ಬಿಟ್ಟು ನಿಮಗೆ 300-400 ರೂಪಾಯಿ ಸೇಲ್ ಮಾಡ್ತಾರೆ. ಬಟ್ ನಾವು ಆ ಥರ ನಮ್ಮದು ಒಂದು ಟ್ರಸ್ಟೆಡ್ ಶಾಪ್ ಇರೋದ್ರಿಂದ ನಾವು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಇದರಲ್ಲಿ ಬಂದ್ಬಿಟ್ಟು 1800 mAh capacity battery ಇರೋದ್ರಿಂದ ನಾವು ಒಳ್ಳೆ ಕ್ವಾಲಿಟಿನೇ ನಾವು ಕಸ್ಟಮರ್ಗೆ ಪ್ರೊವೈಡ್ ಮಾಡಬೇಕಾಗತ್ತೆ. ಸೊ ಆ ಥರದ್ದೆಲ್ಲ ನಾನು ಅಂದ್ರೆ ಬೇರೆ ಬೇರೆ ಈಗ ಕಡಿಮೆ ಕ್ವಾಲಿಟಿದೆಲ್ಲ ನಾವು ಪ್ರಾಡಕ್ಟ್ನ ಸೇಲ್ ಮಾಡಲ್ಲ. ಬಟ್ ಇದು ಬಂದ್ಬಿಟ್ಟು ನಿಮ್ಗೆ ಹೊರಗಡೆ ತಗೊಳ್ತೀನಿ ಅಂದ್ರೆ 700 900 ರುಪೀಸ್ ಎಲ್ಲ ಪ್ರೈಸ್ ಇರುತ್ತೆ. ಈ ಥರ ಒಂದು ಕ್ವಾಲಿಟಿ ಆದ ಒಂದು ಪ್ರಾಡಕ್ಟ್ ತಗೊಳ್ಬೇಕು ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು. ಸೊ ಎಷ್ಟು ಚಿಕ್ಕದಾಗಿರುವಂಥ ಒಂದು ಬ್ಯಾಟ್ರಿ ಇದೆ ಅಂತ ನೀವು ಪಕ್ಕದಲ್ಲಿ ಗಮನಿಸ್ಬೋದು. ಅದೇ ನಮ್ಮ ಈ ಸೋಲಾರ್ ಲೈಟ್ದು ಎಷ್ಟು ದೊಡ್ಡ ಬ್ಯಾಟ್ರಿ ಇದೆ ಅಂತ ಕೂಡ ನೀವು ಗಮನಿಸಬಹುದು. ಇದು ಬಂದ್ಬಿಟ್ಟು 1800 rupees mAh battery capacity ಹೊಂದಿರುವಂಥದ್ದು. ನಿಮಗೆ ಅದೇ ಅದರ್ ಶಾಪ್ 300, 400 ರೂಪಾಯಿ, 500 ರೂಪಾಯಿಗೆಲ್ಲ ಏನು ಸಿಗುತ್ತಲ್ಲ, ಅದೇ ಆನ್ಲೈನ್ ಏನು ಪರ್ಚೇಸ್ ಮಾಡ್ತಿಲ್ಲ ಅದ್ರಲ್ಲಿ ಗಮನಿಸಬಹುದು ನೀವು ಜಸ್ಟ್ 300 mAh capacity ಇರುವಂಥ ಬ್ಯಾಟ್ರಿನ ಅಳವಡಿಸಿರ್ತಾರೆ. ಅಂದ್ರೆ ನಿಮ್ಗೆ ಹಾಫ್ ಅನ್ ಅವರು ಕೂಡ ಬರಲ್ಲ ಗುರು. ಸೊ ನೀವು ಇದು ತಿಳ್ಕೊಂಡಿದ್ದೇನೆ ಅನ್ಕೊಂಡಿದ್ದೀನಿ. ಓಕೆ, ಇದ್ರ ಪ್ರಾಬಬ್ಲಿ ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ನಿಮಗೆ 499 ರುಪೀಸ್ಗೆ ನಿಮಗೆ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆನಾ, ಯಾರಿಗೆ ಬೇಕೋ ಅವರು ನೀವು ಕಾಲ್ಸ್ ಕೂಡ ಮಾಡ್ಕೊಳ್ಬೋದು. ಸೊ ನೋಡೋಣ, ಇದು ಅನ್ಬಾಕ್ಸಿಂಗ್ ನಾನು ಇವಾಗ ಕೂಡ ಮಾಡ್ತಾ ಇದ್ದೀನಿ. ಅನ್ಬಾಕ್ಸಿಂಗ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಿಮಗೆ ಲೈಟ್ಸ್ ಕೂಡ ಕಾಣಿಸೋದು, ಮೇಲ್ಗಡೆ ಒಂದು ಬಬಲ್ಸ್ ಪ್ಯಾಕಿಂಗ್ ರೀತಿಯಾಗಿ ನಿಮ್ಗೆ ಕಾಣಿಸುವಂಥದ್ದು. ಅದು ಬಿಟ್ಟರೆ ನಿಮಗೆ ಡೈರೆಕ್ಟ್ ಆಗಿ ನೋಡ್ಬೋದು ನೀವು ಯಾವ ರೀತಿ ಒಂದು ಪ್ರಾಡಕ್ಟ್ ಇದು ಕಾಣಿಸ್ತಿದೆ ಅಂತ. ಇದು ಕಂಪ್ಲೀಟ್ 100 ಲೈಟ್ಸ್ ನೋಡ್ಬೋದು ನೀವು. ಇದೆಲ್ಲ ಕೌಂಟ್ ಮಾಡಿದ್ರೆ ನಿಮಗೆ 100 ಲೈಟ್ಸ್ ಇರುವಂಥ ಒಂದು Solar light ಅಂತ ಹೇಳ್ಬೋದು. ಪ್ರಾಬಬ್ಲಿ ಎಲ್ಲರೂ ತಗೊಳ್ಳುವಂತ ಒಂದು ಪ್ರೈಸ್ ಅಂತ ಹೇಳ್ಬೋದು. ಯಾಕಂದ್ರೆ ಓನ್ಲಿ 499 ರೂಪಾಯಿ ಬೆಲೆಗೆ ಈ ಪ್ರಾಡಕ್ಟ್ ಸಿಗ್ತದೆ. ಇದಕ್ಕೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಬಿಸಿಲಿನಿಂದ ನಿಮಗೆ ಚಾರ್ಜ್ ಆಗುವಂಥದ್ದು, ಹಾಗೆ ನಿಮಗೆ ನೈಟ್ ಕೂಡ ಇದು ಆನ್ ಆಗುವಂಥದ್ದು. ಸೊ ಇದು ಯಾವ ತರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ನೋಡ್ಬೋದು ನೀವು ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುವಂಥದ್ದು ನೋಡ್ಬೋದು ನೀವು. ಆ 300, 400 ರೂಪಾಯಿ, 500 ರೂಪಾಯಿಗೆಲ್ಲ ಏನು ಅಮೆಝಾನ್ ಚೆಕ್ ಮಾಡ್ತಾರಲ್ಲ, ನಿಮ್ಗೆ ಆಲ್ರೆಡಿ ನಾನು ಡಿಫ್ರೆನ್ಸ್ ಕೂಡ ತೋರಿಸಿದ್ದೀನಿ. ಹಾಗೆ ನಿಮ್ಗೆ ಇಷ್ಟು ಈ ತರ ಒಂದು ಬಿಲ್ಡ್ ಕ್ವಾಲಿಟಿನೂ ಕೂಡ ಇರಲ್ಲ, ತುಂಬಾ ಲೋ ಕ್ವಾಲಿಟಿಯಲ್ಲಿ ಬಿಲ್ಡ್ ಮಾಡಿರ್ತಾರೆ. ಬಟ್ ಇದು ನಿಮಗೆ ನಮ್ಮ ಹತ್ರ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಆಗಿರುವಂಥದ್ದು ನೋಡ್ಬೋದು. ನೀವೇ ಕೂಡ ಜಡ್ಜ್ ಮಾಡ್ಬೋದು ಯಾವ ತರ ಒಂದು ಕ್ವಾಲಿಟಿ ಇದೆ ಅಂತ, ತುಂಬಾನೇ ಚೆನ್ನಾಗಿರುವಂಥದ್ದು. ಹಾಗೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಸೊ ಬನ್ನಿ, ಇದು ಯಾವ ತರ ಎಲ್ಲ ನಿಮ್ಗೆ ಇದು ವರ್ಕ್ ಆಗುತ್ತೆ. ಹಾಗೆ ಇದು ಮೋಷನ್ ಡಿಟೆಕ್ಷನ್ ಇರುವಂಥದ್ದು ಯಾವ ತರ ಅಂದ್ರೆ, ಸೊ ಯಾವ್ದಾದ್ರು ವ್ಯಕ್ತಿ ಇದರ ಕಣ್ಣು ಮುಂದೆ ಬಂದಾಗ ಇದು ಲೈಟ್ ಆಟೋಮೆಟಿಕ್ ಆಗಿ ಆನ್ ಆಗುವಂಥದ್ದು, ಹಾಗೆ ಆ ವ್ಯಕ್ತಿ ದೂರ ಹೋದ ತಕ್ಷಣ ಆಟೋಮೆಟಿಕ್ ಆಗಿ ಕೂಡ ಆಫ್ ಆಗುವಂಥದ್ದು. ಸೊ ಅದು ಪ್ರಾಕ್ಟಿಕಲ್ ಆಗಿ ತಿಳ್ಕೋಣ. ಹಾಗೆ ನಿಮ್ಗೆ ಏನಾದರೂ ಇದ್ರ ಮೇಲೆ ಬೆಳಕು ಬಿದ್ದರೆ ಸಾಕು, ಆಟೋಮೆಟಿಕ್ ಆಗಿ ಇದು ಆಫ್ ಆಗುವಂಥದ್ದು. ಸೊ ಬೆಳಕು ಏನಾದ್ರು ರಾತ್ರಿ ಹೊತ್ತಾದ ತಕ್ಷಣ ಆಟೋಮೆಟಿಕ್ ಇದು ಆನ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಇದನ್ನ ಆನ್ ಕೂಡ ಮಾಡ್ತೀನಿ, ನೋಡ್ಬೋದು ನೀವು. ಇಲ್ಲಿ ಒಂದು ನಿಮಗೆ ಮೋಷನ್ ಸೆನ್ಸರ್ ಲೈಟ್ ಇರುವಂತದ್ದು, ಹಾಗೆ ನಿಮಗೆ ಕೆಳಗಡೆ ಒಂದು power on and power off buttons ಕೂಡ ಇರುವಂತದ್ದು. ಜಸ್ಟ್ ನಾನು ಒಂದ್ ಕಡೆ ಟ್ಯಾಪ್ ಮಾಡಿದ್ರೆ ನೋಡ್ಬೋದು ಈಗ ಇದು ಆನ್ ಆಗಿರುವಂತದ್ದು, ಬಟ್ ನಿಮಗೆ ಬೆಳಕಿರೋದ್ರಿಂದ ಇದು ಆಫ್ ಕಾಣಿಸ್ತಾ ಇದೆ. ನಾನು ಇದ್ರ ಮೇಲೆ ಕೈ ಇಟ್ಟ ತಕ್ಷಣ ನಿಮಗೆ ಆನ್ ಆಗುವಂತದ್ದು ನೋಡ್ಬೋದು ನೀವು. 100 ಲೈಟ್ಸ್ ನಿಮಗೆ ಯಾವ ತರ ಒಂದು ಬ್ರೈಟ್ನೆಸ್ ರೀತಿಯಾಗಿ ಕಾಣಿಸುವಂತದ್ದು, ತುಂಬಾ ಅಂದ್ರೆ ತುಂಬಾ ಒಂದು ಯೂನಿಕ್ ಆದ ಫೀಚರ್ಸ್ ಅಂತ ಹೇಳ್ಬೋದು. ಹಾಗೆ ನಾನು ಕೈ ತೆಗೆದ ತಕ್ಷಣ ನಿಮಗೆ ಆನ್ ಆಗೋದು, ಯಾಕಂದ್ರೆ ಸೊ ಇದ್ರ ಮೇಲೆ ಬೆಳಕು ಬಿದ್ದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಲೈಟ್ ಆಫ್ ಆಗುತ್ತೆ. ಸೊ ಮತ್ತೆ ಇದ್ರ ಮೇಲೆ ನಾನು ಸೋಲಾರ್ ಒಂದು ಪ್ಯಾನಲ್ ಮೇಲೆ ಕೈ ಇಟ್ಟ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಆನ್ ಆಗುವಂಥದ್ದು. ಕ್ವಿಕ್ಲಿ ರೆಸ್ಪಾನ್ಸಿಬಲ್ ನೋಡ್ಬೋದು ನೀವು ಎಷ್ಟು ಬೇಗ ನಿಮಗೆ ಇದು ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದನ್ನ. ಹಾಗೆ ನಿಮಗೆ ಮೋಷನ್ ಸೆನ್ಸರ್ ಕೂಡ ಇದರಲ್ಲಿ ತೋರಿಸ್ಕೊಡ್ತೀನಿ ನಾನು. ಅಂದ್ರೆ ಇದ್ರ ಮುಂದೆ ಯಾರಾದ್ರೂ ಬಂದಾಗ ನಿಮಗೆ ಲೈಟ್ ಆನ್ ಆಗುವಂಥದ್ದು, ಹಾಗೆ ನಿಮಗೆ ಇದಕ್ಕೆ ದೂರ ಹೋದ ತಕ್ಷಣ ಲೈಟ್ ಆಫ್ ಆಗುವಂಥದ್ದು ಕೂಡ ನಿಮಗೆ ಪ್ರಾಕ್ಟಿಕಲ್ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ತಿರ್ಬೋದು, ನಾನು ಯಾವ ತರ ಒಂದು ಲೈಟ್ಸ್ ನ ಇದರಲ್ಲಿ ಅಳವಡಿಸಿದ್ದೀನಿ ಅನ್ನೋದು ಕೂಡ ನೀವು ಇಲ್ಲಿ ಕಾಣ್ಬೋದು, ನೋಡ್ಬೋದು. ನಾನೀಗ ಆಫ್ ಕೂಡ ಮಾಡ್ತಿದ್ದೀನಿ, ನಿಮ್ಗೆ ಯಾವ ರೀತಿ ಒಂದು ಲೈಟ್ಸ್ ಬರುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ನೋಡ್ಬೋದು. ಸೊ ನೋಡ್ಬೋದು ಎಷ್ಟು ಕ್ವಿಕ್ ಆಗಿ ನಿಮ್ಗೆ ರೆಸ್ಪಾನ್ಸ್ ಮಾಡುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಲೈವ್ ಅಲ್ಲೇ ಕೂಡ ನೋಡ್ಬೋದು. ಮತ್ತೆ ನಾನು ಲೈಟ್ ನ ಆನ್ ಮಾಡ್ತೀನಿ, ಆಟೋಮೆಟಿಕ್ ಆಗಿ ನಿಮ್ಗೆ ಆಫ್ ಆಗುವಂಥದ್ದು. ಮತ್ತೆ ನಾನು ಲೈಟ್ ನ ಆಫ್ ಮಾಡ್ತೀನಿ, ಆಟೋಮೆಟಿಕ್ ಆಗಿ ನಿಮಗೆ ಈ ರೀತಿಯಾಗಿ ಒಂದು ರೆಸ್ಪಾನ್ಸ್ ನ ಈ ರೀತಿ ಇದು ಕೆಲಸ ಮಾಡುವಂಥದ್ದು. ನಿಜವಾಗ್ಲೂ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟೊಂದು ಫಾಸ್ಟೆಸ್ಟ್ ಆಗಿ ನಿಮಗೆ ರೆಸ್ಪಾನ್ಸ್ ಮಾಡುವ ಒಂದು ಲೈಟ್ ಅಂತಾನೆ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿ ನಿಮಗೆ ಕರೆಂಟ್ ಅವಶ್ಯಕತೆ ಇಲ್ಲ. ಜಸ್ಟ್ ಇದು ಬೆಳಕಿಂದ, ಅಂದ್ರೆ ನಿಮ್ಮ ಬಿಸಿಲಿನಿಂದ ಇದು ನಿಮಗೆ ಪವರ್ ಅನ್ನು ಚಾರ್ಜ್ ಆಗ್ಬಿಟ್ಟು ರಾತ್ರಿ ಇಡೀ ನಿಮಗೆ ಇದು ಕೆಲಸ ಮಾಡುವಂಥದ್ದು ಒಂದು ಯೂನಿಕ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಮತ್ತೆ ನಾನು ಇವಾಗ ಆನ್ ಕೂಡ ಮಾಡ್ತಿದ್ದೀನಿ, ನಿಮ್ಗೆ ಪ್ರಾಬ್ಲಮ್ ನೋಡ್ತಿರ್ಬೋದು ಎಷ್ಟು ಒಂದು ಫಾಸ್ಟ್ ಆಗಿ ನಿಮಗೆ ಇದು ರಿಯಾಕ್ಟ್ ಮಾಡ್ತಿರೋದನ್ನ. ಮೋಷನ್ ಡಿಟೆಕ್ಷನ್ ನಿಮಗೆ ಯಾವ ರೀತಿ ಮಾಡುತ್ತೆ ಅಪ್ಪ ಅಂತಂದ್ರೆ ಗಮನಿಸಬಹುದು, ಇವಾಗ ಲೈಟ್ಸ್ ಆನ್ ಆಗಿದೆ. ನಾನು ಇಲ್ಲಿಂದ ನಿಮಗೆ ಒಂದು ಸ್ವಲ್ಪ ದೂರದಲ್ಲಿ, ಅಂದ್ರೆ ಇದರ ಡಿಟೆಕ್ಷನ್ ಇಂದ ಡಿಸ್ಟೆನ್ಸ್ ಇಂದ ನಾನು ದೂರ ಹೋದ ತಕ್ಷಣ ಆಟೋಮೆಟಿಕ್ ಆಗಿ ನಿಮಗೆ ಆಫ್ ಆಗುತ್ತೆ. ಸೊ ಮತ್ತೆ ಇಲ್ಲಿ ಒಬ್ಬ ಮನುಷ್ಯ ಯಾರಾದ್ರೂ ಎಂಟರ್ ಆದ ತಕ್ಷಣ ಆಟೋಮೆಟಿಕ್ ಆಗಿ ಆನ್ ಆಗುವುದನ್ನ ನಿಮಗೆ ಲೈವ್ ಅಲ್ಲಿ ಕೂಡ ತೋರಿಸ್ಕೊಡ್ತೀನಿ. ನಾನು ಇಲ್ಲಿಂದ ನಾನು ಇವಾಗ ದೂರ ಹೋಗ್ತೀನಿ, ಆಟೋಮೆಟಿಕ್ ಆಗಿ ನಿಮಗೆ ಯಾವ ತರ ಒಂದು ಆಫ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ನೋಡ್ಬೋದು. ನಾನು ಇಲ್ಲಿಂದ ಸ್ವಲ್ಪ ಇವಾಗ ದೂರ ಹೋಗ್ತೀನಿ, ಇದು ನಿಮಗೆ ಒಂದು 30 ಸೆಕೆಂಡ್ ಬಿಟ್ ಆದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಆಫ್ ಆಗುವ ಅನ್ನೋ ದೃಶ್ಯನೂ ಕೂಡ ನೀವು ಡೈರೆಕ್ಟ್ ಆಗಿ ನೋಡ್ಕೋಬಹುದು, ಡೈರೆಕ್ಟ್ ಆಗಿ ನೋಡ್ಬೋದು. ಸೊ ಅಲ್ಲಿ ನಾನು ಇವಾಗ ಕಂಪ್ಲೀಟ್ ಆಗಿ ನಿಮಗೆ ಈ ತರ ಒಂದು ಅಂದ್ರೆ ಕತ್ಲು ಕಾಣಿಸ್ತಿರೋದು. ಸೊ ಅಲ್ಲಿ ಯಾರಾದ್ರೂ ಎಂಟರ್ ಆದ ತಕ್ಷಣ ನಿಮಗೆ ಆಟೋಮೆಟಿಕ್ ಆನ್ ಆಗುತ್ತೆ. ಸೊ ಗಮನಿಸಬಹುದು, ನಾನೀಗ ಅಲ್ಲಿಗೆ ಪಾಸ್ ಆಗ್ತೀನಿ, ಆಟೋಮೆಟಿಕ್ ಆಗಿ ನಿಮಗೆ ಯಾವ ತರ ಒಂದು ಲೈಟ್ಸ್ ನಿಮಗೆ ಆನ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಗಮನಿಸಬಹುದು, ನೋಡ್ಬೋದು. ನಾನು ಒಂದೇ ಹೆಜ್ಜೆ ಇಟ್ಟಿದ್ದೀನಿ, ಸೆಕೆಂಡ್ ನೋಡ್ಬೋದು ಅದ್ರ ಮುಂದೆ. ಓಕೆ, ಈಗ ಗಮನಿಸಬಹುದು ನೀವು, ಇದ್ರ ಮುಂದೆ ಯಾರಾದ್ರೂ ಬಂದ ತಕ್ಷಣ ನಿಮಗೆ ಆಟೋಮೆಟಿಕ್ ಆಗಿ ಆನ್ ಆಗುವ ದೃಶ್ಯವನ್ನು ಡೈರೆಕ್ಟ್ ನೀವು ಗಮನಿಸಬಹುದು. ಸೊ 16 ಫೀಟ್ ಇಂದ ನೀವೇನಾದ್ರು ದೂರ ಹೋದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಒಂದು 30 ಅಥವಾ 40 ಸೆಕೆಂಡ್ ಆದ ನಂತರ ನಿಮಗೆ ಏನಾಗುತ್ತೆ, ಲೈಟ್ ಆಫ್ ಆಗುತ್ತೆ. ಸೊ ಮತ್ತೆ ಬಂದ ನಂತರ ನಿಮಗೆ ಆಟೋಮೆಟಿಕ್ ಆಗಿ ಇದು ಸೆನ್ಸರ್ ಸಹಾಯದಿಂದ ನಿಮಗೆ ಲೈಟ್ ಆನ್ ಆಗುವ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು. ಸೊ ಇದನ್ನ ಆರಾಮಾಗಿ ನೀವು ಟೆರಿಸ್ಗಳಲ್ಲಾಗಿರಿ ಇಲ್ಲಿ ಬೆಳಕು ಕೂಡ ನೋಡಬಹುದು, ನೀವು ಜಡ್ಜ್ ಮಾಡಬಹುದು ಬೆಳಕು ನಿಮಗೆ ಯಾವ ರೀತಿ ಬರ್ತಾ ಇದೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಜಡ್ಜ್ ಮಾಡಬಹುದು. ಸೊ ಒಂದು ನಿಮ್ಮ ಟೆರೇಸ್ ಮೇಲೆ ಆಗಿರಲಿ ಅಥವಾ ನಿಮ್ಮ ಬಾಗಿಲು ಮುಂದಾಗಿರ್ಲಿ, ಗೇಟ್ ಬಳಿ ಆಗಿರಲಿ, ಒಂದು ಸೂಪರ್ ಆದ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಕೇವಲ ನಿಮಗೆ 499 ರುಪೀಸ್ಗೆ ನಿಮಗೆ ಯಾವುದೇ ತರ ಕರೆಂಟ್ ನ ಸಹಾಯ ಇಲ್ಲದೆ ನಿಮಗೆ ಒಂದು ಸೋಲಾರ್ ಪ್ಲೇಟ್ ಇಂದ ವರ್ಕ್ ಆಗುವಂತಹ ಒಂದು ಸಾಧನ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಲೈಟ್ ನಿಮಗೆ ಯಾವ ತರ ಎಲ್ಲ ನಿಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಕೂಡ. ಸೊ ನಿಮಗೆ ಇದಾದ್ರೂ ಪ್ರಾಡಕ್ಟ್ ಏನಾದ್ರು ಇಷ್ಟ ಆದ್ರೆ ಸೊ ಸ್ಕ್ರೀನ್ ಮೇಲೆ ಬರುವಂತ ನಿಮಗೆ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಕಾಲ್ ಏನಾದ್ರು ಸ್ವಲ್ಪ ರೆಸ್ಪಾಂಡ್ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ಬಿಸಿ ಇರೋದ್ರಿಂದ ಸೊ ನಮ್ಮ ಟೈಮಿಂಗ್ ಬಂದ್ಬಿಟ್ಟು ಬೆಳಿಗ್ಗೆ 11ರಿಂದ ಸಾಯಂಕಾಲ 7 ಗಂಟೆವರೆಗೂ ನೀವು ಯಾವಾಗಲಾದ್ರೂ ಕಾಲ್ಸ್ ಮಾಡ್ಬೋದು. ಅದಾದ ನಂತರ ಆದ್ರೆ ನಿಮಗೆ ಕಾಲ್ನ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ಆ ಸಮಯದಲ್ಲಿ ನೀವು ವಾಟ್ಸ್ಆಪ್ ಕೂಡ ಮಾಡಿಬಿಟ್ಟು ಸೊ ಆರ್ಡರ್ನ ಕನ್ಫರ್ಮ್ ಕೂಡ ಮಾಡ್ಕೊಳ್ಬೋದು. ಓಕೆನಾ? ನಮ್ಮ ಇನ್ನೊಂದು ಸಲ ಹೇಳ್ತೀನಿ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು Mysore ಲ್ಲಿ ಇರುವಂಥದ್ದು. Mysore ಲ್ಲೆಲ್ಲಪ್ಪ ಅಂದ್ರೆ ನಮ್ಮ KR hospital ಪಕ್ಕದಲ್ಲಿ ಕಣ್ಣನ್ ಲ್ಯಾಬ್ ಒಂದು ಲ್ಯಾಬ್ ಹತ್ತಿರದಲ್ಲಿ ಒಂದು Gadget hub ಅನ್ನೋ ಒಂದು ಶಾಪ್ ಬರುತ್ತೆ. ಸೊ ನೀವು ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ಹಾಗೆ ಶಾಪ್ದು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಇದರದ್ದು ಮ್ಯಾಪ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಆಗಿ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಏನಾದ್ರು ಊರಿನವರಾಗಿದ್ರು ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಕೂಡ ಇರುತ್ತೆ. ಅಂದ್ರೆ ನಮ್ಮ ಹತ್ರ ನಮ್ಮ ಪ್ರಾಡಕ್ಟ್ ನಿಮ್ಮ ಕೈ ತಲುಪದ ಮೇಲೆ ಕೂಡ ನೀವು ಇದನ್ನ ಪರ್ಚೇಸ್ ಕೂಡ ಮಾಡಬಹುದು, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯಾವಾಗಲೂ ಅಂದ್ರೆ Solar camera ಬಗ್ಗೆ ನಿಮ್ಗೆ ಯಾವಾಗಲೂ ವಿಡಿಯೋ ಮಾಡ್ತಿದ್ದೆ. Solar camera ಯಾವ ಥರ ಅಂದ್ರೆ ನಿಮಗೆ ಒಂದು ಕಡೆ ಸ್ಟಾಗ್ನೆಂಟ್ ಆಗಿರ್ತಿತ್ತು, ಹಿಂದ್ಗಡೆ ಬಂದಾಗ ಸೊ ಡಿಟೆಕ್ಟ್ ಮಾಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಂದು ಡಿಫ್ರೆಂಟ್ ಆದ ಒಂದು Solar camera ತಂದಿದ್ದೀನಿ. ಏನಾದ್ರೆ ಆಟೋ ರೊಟೇಟಿಂಗ್, ಯಾವಾಗಲೂ ತಿರುಗುವಂತ ಒಂದು Solar camera ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ನಾಳೆ ಆ ವಿಡಿಯೋನ ನೋಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ನೀವು ಮಾಡಿದಾಗ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ನೆಕ್ಸ್ಟು ಒಂದು ಸೂಪರ್ವಾದ ವಿಡಿಯೋ ಜೊತೆಗೆ ಮತ್ತೆ ನಾನು ನಿಮ್ಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.